ನಮಸ್ಕಾರ ಸ್ನೇಹಿತರೆ, ಡಾ.ಕೆ.ಶಿವರಾಂ.ಕಾರಂತರವರ ಮೂಕಜ್ಜಿಯ ಕನಸುಗಳು ಭಾಗ 46. ಒಂದು ಜಾವದ ಹೊತ್ತಿನ ಮೇಲೆ ಕಟ್ಟೆಯಲ್ಲಿ ಅಜ್ಜಿ ಒಬ್ಬರೇ ಕುಳಿತಿದ್ದುದು ಕಾಣಿಸಿತು. ಹೇಗಿದ್ದಾರೆ? ಅವರನ್ನು ಕಳಿಸಿಕೊಟ್ಟಿರಬೇಕು. ನಾಗಿ ಅವರನ್ನು ಕಾಣುವುದಕ್ಕೆ ಬಂದಿದ್ದೇನೋ ಎಂಬ ಹಾಗಿತ್ತಲ್ಲವೇ? ಏನಪ್ಪಾ ಅಂಥ ಗುಟ್ಟು ಎಂದು ತೋರಿತು. ಹಾಗೆಯೇ ಅಶ್ವತ್ಥ ಕಟ್ಟೆಯ ಬಳಿಗೆ ಸರಿದೆ. ಅದನ್ನು ಸಮೀಪಿಸಿದಾಗ ಮಾಣಿ ಬಾ ಎಂದು ಅವರಾಗಿಯೇ ನನ್ನನ್ನು ಕರೆದರು. ಗೆಲ್ಲುವುದೊಂದೇ ನನ್ನ ಮನಸ್ಸಿತ್ತು. ಹೇಗಿದೆ ಅವರ ಬಳಿಯಲ್ಲಿ ಕುಳಿತುಕೊಂಡೆ. ಪೀಠಿಕೆಯಾಗಿ ನಾಗಿ ಬಂದವಳು ಹೋದಳೆಂದು ಕಾಣುತ್ತದೆ ಎಂದೆ. ಅವಳು ನನ್ನನ್ನು ಕಾಣುವುದಕ್ಕೆ ಬಂದಿದ್ದಳು. ಮಾತು ಮುಗಿಸಿ ಹೊರಟು ಹೋದರು. ಏನು ಮಾತು ಎಂದು ನಾನು ಕೇಳಲಿಲ್ಲ. ಕೇಳುವ ಕುತೂಹಲವನ್ನು ಅದುಮಿ ಹಿಡಿದು ಕುಳಿತೆ. ಅವರೇ ಅಂದರು, ಮಾಣಿ, ನಾನು ಒಂದು ಕೆಲಸವನ್ನು ಮಾಡಿದೆ. ತಪ್ಪೋ ಒಪ್ಪೋ ಅದು ಮಾತ್ರ ಆ ದೇವರಿಗೆ ಗೊತ್ತು. ಯಾರಾದರೂ ಕೇಳಿದರೆ ಏನಾದರು ಎಂದು ಯೋಚಿಸಲಿಲ್ಲ. ನನ್ನ ಅಂತರಂಗಕ್ಕೆ ಅದು ಸಮ ಎಂದು ಕಾಣಿಸಿತು. ಅಂದು ನಾನು ಈ ನಾಗಿಗೆ ಏನೋ ಹೇಳಿದ್ದೆ. ಮತ್ತೆರಡು ದಿನಗಳಲ್ಲಿ ಆ ಮನೆಗೆ ರಾಮಣ್ಣ ಬಂದಿದ್ದನಲ್ಲ, ಅವನಿಗೂ ನಾನು ಹಾಗೆ ಏನೋ ಹೇಳಿದ್ದೆ. ಹಾಗೆ ನನ್ನ ಮಾತು ನಡೆದಿತು ಎಂಬುದಕ್ಕೆ ಹೇಳಲಿಲ್ಲ. ನಡೆದಿದ್ದರೆ ಆಗುತ್ತಿತ್ತು ಎನಿಸಿತು. ಏನದು ಅಜ್ಜಿ? ನಿನಗೂ ನಗು ಬಂದಿತು ಅದನ್ನು ಕೇಳಿದರೆ. ನಿನಗೆ ಗೊತ್ತುಂಟಲ್ಲ ಈ ನಾಗಿಯ ಕತೆ. ನಾನವಳನ್ನು ಮರೆತಿಲ್ಲ. ಅವಳು ರಾಮಣ್ಣನು ಚೆನ್ನಾಗಿದ್ದುದನ್ನು ಕಂಡವಳು ನಾನಲ್ಲವೇ? ನಡುವೆ ನಿನ್ನ ಸೋದರ ಮಾವ, ಆ ಕಪಿರಾಯ, ಮಂಕುಬೂದಿ ಚೆಲ್ಲಿ ಅವಳನ್ನು ಸಾಕಿ ಕೆಡಿಸಿ ಅದೆಷ್ಟೋ ಮೇಲು. ರಾಮಣ್ಣ ಮಾತ್ರ ಅವಳ ಮೇಲಿನ ಮೋಹ ಬಿಟ್ಟವನಲ್ಲ. ಎಷ್ಟು ವರ್ಷವಾಯಿತು ಏನು ಕತೆ. ಅವನೂ ಒಂಟಿಯೋ? ಮೊನ್ನೆ ತನಕ ಅಕ್ಕನೋ ತಂಗಿಯೋ ಅವನ ಹತ್ತಿರ ಇರುತ್ತಿದ್ದರಂತೆ. ಈಗ ಅವರು ಬಿಟ್ಟು ಹೊರಟು ಹೋದರು. ಈಗ ಅವನ ಎಣ್ಣೆ ಗಾಣಕ್ಕೆ ಅವನೇ ಎತ್ತು. ಅವಳನ್ನು ಕರೆಯುವುದಕ್ಕೆ ಅವನು ಸಿದ್ಧನಿದ್ದ ಹಾಗೆ ಕಾಣಿಸಿತು. ಅವಳು ಕೆಟ್ಟು ಎರಡು ಮಕ್ಕಳು. ಅವುಗಳನ್ನು ಸಾಕುವ ಹಠತೊಟ್ಟು ಊರನ್ನು ಬಿಟ್ಟಳು. ಅಂಥದ್ದೊಂದು ಹಳ್ಳಿ. ಎಂಥವಳಪ್ಪಾ! ಅಲ್ಲಿಗೆ ಹೋಗಿ ಆ ಮಕ್ಕಳನ್ನು ಸಾಕಿ ದೊಡ್ಡದು ಮಾಡಿದಳು. ಅದು ದೊಡ್ಡವಾದವು. ಕಳೆದ ಸಾರಿ ಬಂದಾಗ ನೀನು ಕರೆದುಕೊಂಡು ಬಂದಿದ್ದೀಯಲ್ಲ, ಆಗ ಬಂದವಳು ಕಣ್ಣೀರಿಟ್ಟು ತನ್ನ ಮಕ್ಕಳ ಕತೆಯನ್ನು ಹೇಳಿದಳು. ಇಷ್ಟೆಲ್ಲ ಮಾಡಿದರೆ ನಾನು ಕೆಟ್ಟದ್ದು ನಿಜ. ಆಮೇಲೆ ಮನುಷ್ಯರ ಮುಖವನ್ನು ಕಂಡವಳಲ್ಲ. ಎರಡು ಮಕ್ಕಳನ್ನು ಕಟ್ಟಿಕೊಂಡ ಕತ್ತೆಯ ಹಾಗೆ ದುಡಿದು ಅವರನ್ನು ಬೆಳೆಸಿದೆ. ಅದಕ್ಕೆ ಈಗ ಪ್ರಾಯ ಬಂದಿದೆ. ನನ್ನ ಕತೆ ಹಾಗಾಯಿತು ನಿಜ. ಇವರಾದರೂ ಮುಂದೆ ಸಂಸಾರ ಮಾಡಿಕೊಂಡಿರಬೇಕು. ಅದಕ್ಕೆ ಯಾರು ಹೆಣ್ಣು ಕೊಡುವರು ಹೇಳಿ ಜಾತಿಗೆಟ್ಟವಳ ಮಕ್ಕಳಿಗೆ ಎಂದು ಮರುಗಿದಳು. ಅಷ್ಟೆಲ್ಲ ಕೇಳಿ ನನಗೆ ಏನು ಹೇಳುವುದಕ್ಕೂ ಬಾಯಿ ಬರಲಿಲ್ಲ. ನೋಡು ನಾಗಿ, ನಿನ್ನ ಹತ್ತಿರವೇ ಇದ್ದು ಅವಳು ಬೆಳೆದರೆ ಅವಕ್ಕೆ ಹೆಣ್ಣು ಸಿಗುವುದು ಕಷ್ಟ ಎಂದೆ. ಅವಳು ಹೇಗೆ ಹೊರಟು ಹೋದಳು.
ಆ ದಿವಸ ಮತ್ತೊಂದು ಎರಡು ದಿವಸಗಳ ದಿನಗಳಲ್ಲಿ ಏಕಾಏಕಿ ನಿನ್ನ ರಾಮಣ್ಣ ಬಂದ. ನಾನು ಚೇಷ್ಟೆಯಿಂದ ನಿನಗೆ ರಾಮಣ್ಣನೇ ಎಂದೆ. ಹೋಗಲಿ ಬಿಡು. ಅವನು ನನ್ನ ಮಗು. ಇವಳು ನನ್ನ ಮಗು. ನನಗೆ ಮತ್ಯಾರು ಮಕ್ಕಳು? ನಾಗಿಯ ಮುಖವನ್ನು ನೋಡಿದಾಗ ಅವಳು ಇನ್ನೂ ಒಳ್ಳೆಯ ಹೆಣ್ಣಾಗಿಯೇ ಉಳಿದಿದ್ದಾಳೆ ಅನ್ನಿಸಿತು. ಆ ಎರಡು ಮಕ್ಕಳಿಲ್ಲದಿದ್ದರೆ ಅವಳೇ ರಾಮಣ್ಣನ ದೋಗಾಲು ಹಾಕಿ ಬೇಡಿ ಸಂಸಾರ ಮಾಡುತ್ತಿದ್ದಳು ಎಂದು ಅನಿಸಿತು. ಒಂಟಿ ಒರಟಾಗಿ ಬಾಳುತ್ತಿರುವ ಇವಳು ಅವನನ್ನು ಚೆಂದವಾಗಿಯೇ ನೋಡಿಕೊಳ್ಳುತ್ತಿದ್ದ. ಆದರೂ ಅವಳನ್ನು ನೋಡಿಕೊಳ್ಳುತ್ತಿದ್ದರು ಎಂಬನಿಸಿತು. ಆ ಮಕ್ಕಳದೇ ಕಷ್ಟ. ಅದರ ಯೋಚನೆ ಬಂದುದರಿಂದ ನಾನೆಂದು ಮಕ್ಕಳಿಂದ ನನಗೇನೂ ಅಪಚಾರವಾಗಿಲ್ಲವಲ್ಲ, ಅವು ನಿನಗಂತೂ ಹುಟ್ಟಿದವಲ್ಲ ಎಂಬುದು ನಿಜ. ಅವಳಿಗೆ ಮಾತ್ರ ಅವು ಮಕ್ಕಳು. ನೀನು ಅವನ್ನು ನಿನ್ನದೇ ಮಕ್ಕಳೆಂದು ನೀನು ದೊಡ್ಡಸ್ತಿಕೆಗೇನಾದರೂ ಕುಂದಬಾರದು. ಅವು ಯಾರಿಗೆ ಹುಟ್ಟಿದವೋ? ಅವುಗಳ ಅಬ್ಬೆ ಅವಕ್ಕೂ ಹೇಳಲಾರಳು. ಹೇಳುವುದಾದರೂ ಹೇಗೆ? ಇದೋ ನೋಡು ಮಾಣಿ, ನಿನ್ನ ಈ ಮಾವಯ್ಯ ಮಾಡಿದ ಪಾಪವನ್ನು ನಾನು ತೊಳೆಯುವುದಕ್ಕೆ ಹೋದ ಹಾಗಿದೆ. ರಾಮಣ್ಣನಿಗೂ ನಾನೆಂದೆ. ಅವು ದೊಡ್ಡವಾದವು. ಅವಕ್ಕೆ ದುಡಿಯುವ ತ್ರಾಣ ಉಂಟು. ಅವು ಹತ್ತಿರವಿದ್ದು ನಿನ್ನ ಹೊಟ್ಟೆ ಸಂಕಟವಾಗುವುದಾದರೆ ಅವು ಬಡಕಟ್ಟೆ ಹೋಗಿ ಅಲ್ಲಿ ಎಲ್ಲಾದರೂ ದುಡಿದುಕೊಂಡಿರಲಿ. ಹೇಳುವುದೇಕೆಂದರೆ ಅಪ್ಪನ ಹೆಸರಿಲ್ಲದಿದ್ದರೂ ನಿನಗೆ ಆ ನಾಚಿಕೆ ಎಂದು ಕಾಣಿಸದಿದ್ದರೂ ಅವು ಹಣೆಯ ಮೇಲೆ ಸಂಸಾರದ ಬರೆದಿದ್ದರೆ ಯಾರಾದರೂ ಅವರಿಗೆ ಹೆಣ್ಣು ಕೊಡುತ್ತಾರೆ ಎಂದೆ. ನೀನು ಹಣೆಯ ಬರಹ ಗಿರಹ ಇದಕ್ಕೆಲ್ಲ ನಂಬುತ್ತೀಯೇ ಎಂದು ಕೇಳಿದೆ. ಹೇಳಿದೆ ಅಪ್ಪ, ಒಂದು ಮಾತಿಗೆ ಆ ಅವ್ವ ಗಂಡು ಅಂತಹ ಮಕ್ಕಳನ್ನು ಹುಟ್ಟಿದವೆ. ಅದಕ್ಕೆ ಬೇಕಾದ ಹೆಣ್ಣುಗಳನ್ನು ಇನ್ಯಾರೋ ಹುಟ್ಟಿಸಿರುತ್ತಾರೆ ಹುಟ್ಟುತ್ತಾರೆ ಎಂದು ತೋರುತ್ತದೆ ಎಲ್ಲ ನನಗೆ. ಇದು ಅವಳ ಜಂಬರ. ಅವಳಿಗೂ ಬುದ್ಧಿಯಿತ್ತು. ತಾನು ಯಾಕೆ ಈ ಸೃಷ್ಟಿಯನ್ನು ಮಾಡಿದೆ, ಅವುಗಳಲ್ಲಿ ಗಂಡು ಮತ್ತು ಹೆಣ್ಣು ಎಂಬ ಭೇದ ಕಲಿತಿದೆ ಎಂಬುದು ಅವಳು ತಿಳಿದುಕೊಂಡಿದ್ದಳು ಎಂದು. ಓ, ನೀನು ಇಷ್ಟೆಲ್ಲ ಪಂಚಾಯ್ತಿ ಮಾಡಿದ್ದೀಯಾ? ಮತ್ತೇನಾಯಿತು? ಮತ್ತೊಂದು ದಿವಸ ನಾನು ಎಣಿಸಿದ ಹಾಗೆ ಆ ರಾಮಣ್ಣ ಅದೇ ನಾಗಿಯ ಆಸೆಗೆ ಹರಿ ಹರಿ ಅಂತ ಅವಳ ಮನೆಯ ಬಾಗಿಲಿಗೆ ಹೋದನಂತೆ. ಮೊದಲು ಅವಳು 10 ಸಾರಿ ಕೇಳಿ ಕಳಿಸಿದನಂತೆ. ಈಗ ತಾನೇನು ಹೋದೆ ಎಂದು ಮಾಡಬಹುದಾಗಿದ್ದ ಕೆಲಸವಾದರೂ ಎಂದು ಮಾಡಿದ್ದು ಅನ್ನು. ಅದರಲ್ಲಿ ಏನೇನೂ ತಪ್ಪು ಕಾಣಿಸುವುದಿಲ್ಲ. ತಪ್ಪು ಕಾಣಿಸುವುದಿಲ್ಲವೇ ಮರುಳ? ನಿನ್ನ ಮಾವ ಮಾಡಿದ ತಪ್ಪನ್ನು ಕಂಡು ಆ ಊರಿನಲ್ಲಿ ಒಬ್ಬರೂ ಅವನೆದುರು ಹೇಳುವುದುಂಟೇ? ಆ ಕಾಲಕ್ಕೆ ಅವನ ಹತ್ತಿರ ದುಡ್ಡಿದೆ ಅಂತ ಎಲ್ಲರೂ ಬಾಯಿ ಮುಚ್ಚಿಕೊಂಡು ಕುಳಿತಿದ್ದರು. ನಾಗಿ ಸಂಸಾರವನ್ನು ಒಡೆದದ್ದು ಅವನು. ಒಡೆಯುವುದು ಸಮಾನವಾದ ಕೆಲಸವೋ? ಒಡೆದ ಸಂಸಾರವನ್ನು ಕೂಡಿಸುವುದು ಸಮಾನವಾದ ಕೆಲಸವೋ?
ರಾಮಣ್ಣನು ಮೊದಲು ಕರೆದಾಗ ಅವಳಾಗಿಯೇ ತಾನು ಎಂಜಲಾದೆ ಎಂದು ಹೇಳಿರಲಿಲ್ಲವೇ? ಅದು ಅವಳ ದೊಡ್ಡಸ್ತಿಕೆ. ಆದರೆ ನೋಡು, ಹೆಣ್ಣು ಗಂಡಿಗೂ ಎಂಜಲು ಮುಸುರೆಗೂ ಜೋಡಿಯಲ್ಲವಲ್ಲ. ಇಲ್ಲಿ ಒಬ್ಬರಿಗೊಬ್ಬರು ಒಂದೊಂದು ಜೀವ ಕುಡಿಯುತ್ತಿರುತ್ತದೆ. ಅವರ ಸಂಕಟ ಏನೋ? ಎಂಥದ್ದು ಆತ? ನಿನಗೇನೂ ಗೊತ್ತಾಗುತ್ತಿಲ್ಲವೇ? ಆ ಊರಿನಲ್ಲಿ ಅಂಥ ಹತ್ತಾರು ಸಂಸಾರಗಳು ನಾನು ಕಂಡವಳು. ಆಡುವ ನಾಲಿಗೆ ಏನೋ ಆಡುತ್ತಾ ಇರುತ್ತದೆ. ಒಳಗಿನ ಅಂತರಂಗ ಇನ್ನೇನೋ ಹೇಳುತ್ತಿರುತ್ತದೆ. ಎಲ್ಲವೂ ಕಪಟ ನಾಟಕ. ರಾಮಾಯಣದ ಕಥೆ ಹೇಳಿದೆನಲ್ಲ ನಿನಗೆ. ರಾಮ ಸೀತೆಯ ಪರೀಕ್ಷೆ ಮಾಡಿದ ಎಂತ? ಅವಳು ಎಂಜಲಾದವಳಲ್ಲ ಎಂದು ಗೊತ್ತಾದ ಮೇಲೆ ಅವನನ್ನು ಮಾಡಿದ್ದೇನುಂಟೆ? ಗೌತಮ ಅಹಲ್ಯೆಯರ ಕಥೆ ಅದಕ್ಕೆ ತದ್ವಿರುದ್ಧ. ಅದು ನಿಜವಿದ್ದರೆ ಅಜ್ಜಿ, ಮನುಷ್ಯರ ಶಾಪದಿಂದ ಕಲ್ಲಾಗುವುದು ಮತ್ತೊಂದು. ಆ ಸಾವಿರ ವರ್ಷಗಳ ಮೇಲೆ ತಿರುಗಿ ಹೆಣ್ಣಾಗುವುದು ಸಾಧ್ಯವೇ? ಕಲ್ಲಾಗುವುದು ನಮ್ಮ ಮನಸ್ಸು. ಅಷ್ಟು ವರ್ಷಗಳು ಕಲ್ಲಾಗಿ ಅಲ್ಲೇ ಬಿದ್ದಿದ್ದರೆ ಅಷ್ಟರೊಳಗೆ ಗೌತಮ ಹೊಗೆಯಾಗಿ ಹೋಗುತ್ತಿದ್ದ. ಈಗ ಒಂದು ಮಾತಿದೆ ಕೇಳುತ್ತೇನೆ. ಮಹಾಭಾರತ ರಾಮಾಯಣ ಅನ್ನುತ್ತಾರಲ್ಲ, ಅದೆಲ್ಲ ನಿಜವೇ? ಅವತಾರ ಗಿವತಾರ? ನಿನಗೆ ಎಷ್ಟು ಸಾರಿ ಹೇಳುವುದು ಮಾಣಿ? ದೇವರಿಗೆ ಅವತಾರ ಕೊಟ್ಟವರು ನಾವು, ನಮ್ಮ ಬುದ್ಧಿ. ಈ ಜಗತ್ತು ಸೃಷ್ಟಿ ಮಾಡುವುದಕ್ಕೆ ಅವನೊಂದು ಅವತಾರ ಬೇಕೇ? ಅದಕ್ಕೆ ಬೇಡವಾದರೆ ಅದನ್ನು ಸಾಕುವುದೂ ಬೇಡ. ಸಾಕುವುದೂ ಬೇಡ, ಅವತಾರವೂ ಬೇಡವೇ? ಹೌದು, ಹೌದೆಂದು ಕಾಣಿಸುತ್ತದೆ. ರಾಮನ ಕಥೆ ಅಲ್ಲಿಂದಲೇ ರಾಮಣ್ಣನ ಕಥೆಯನ್ನು ಹೇಳಿ ನೀವು. ಕಥೆ ಏನಿಲ್ಲ. ನಾಗಿ ಬಂದವಳು ಹೇಳಿದಳು. ನಾನು ಚಂದವಾಗಿದ್ದೇನೆ. ಎರಡು ಗಂಡು ಮಕ್ಕಳನ್ನು ಬಡಗಟ್ಟ ಕಳಿಸಿರುವೆ. ಮಕ್ಕಳನ್ನು ಬಿಟ್ಟಿರುವುದಕ್ಕೆ ಕಷ್ಟವಾಗುತ್ತದೆ. ನಾನು ಅವರೊಟ್ಟಿಗೆ ಹೋದರೆ ಇವರಿಗೆ ಇರಲು ಕಷ್ಟವಾಗುತ್ತದೆ. ಎಲ್ಲರೂ ಇದೇ ಊರಲ್ಲೇ ಇದ್ದರೆ ಯಾರಾದರೂ ಏನಾದರೂ ಅಂದು ಕೇಳಿ ಅವಕ್ಕೆ ಹೆಣ್ಣು ಸಿಗದೆ ಹೋಯಿತು ಎಂದು ತನ್ನ ಗೋಳನ್ನು ತೋಡಿಕೊಳ್ಳುವುದಕ್ಕೆ ಅವಳು ಬಂದಿದ್ದಳು. ನೀವೇನು ಹೇಳುತ್ತಿದ್ದೀರಿ? ಅವಳಿಗೆ ಸಮಾಧಾನ. ಸಮಾಧಾನ ಏನು? ಹೋಗಿದ್ದೇವೆ ಎನ್ನುತ್ತೀಯ. ದೊಡ್ಡವರಾಗಲಿಲ್ಲವೇ ಅವರು? ಅಲ್ಲೇನಾದರೂ ಕೆಲಸ ಮಾಡಿಕೊಂಡು ಅವು ಇರುತ್ತವೆ. ಅವು ಅಬ್ಬಯ್ಯ ನೆನಪಾದಾಗ ಬಂದು ನೋಡಿಕೊಂಡು ಹೋಗುತ್ತವೆ. ಅದಕ್ಕೆ ನೀನು ನಿನ್ನ ಹೆಣ್ಣು ಹುಡುಕುವ ತ್ರಾಣವಿದ್ದರೆ ಹುಡುಕಿ ಎಂದ. ಅದಕ್ಕೆ ದುಡಿಯುವ ತ್ರಾಣವಿದ್ದರೆ ಅವಾಗಿಯೇ ಎಲ್ಲಾದರೂ ತಮಗೆ ಒಗ್ಗುವ ಹೆಣ್ಣನ್ನು ಹುಡುಕಿಕೊಳ್ಳುತ್ತವೆ. ಒಂದು ಜಾತಿ ಅಲ್ಲವೇ ಮತ್ತೊಂದು ಜಾತಿ? ಅದು ಸಮವೇ? ಯಾವುದು? ಜಾತಿ ಬಿಟ್ಟ ಜಾತಿ ಹೊರಗಿನಿಂದ ಮದುವೆಯಾಗುವುದು? ನೀನು ಮರುಳು. ದೇವರು ಮಾಡಿಟ್ಟ ಜಾತಿ ಎರಡು, ಗಂಡು ಹೆಣ್ಣು. ನಾವು ನೀವು ಮಾಡಿಕೊಂಡ ನೂರಾರು ಸಾವಿರಾರು ಈ ಘಾಟಿ ಜಾತಿಗಳು ಯಾವ ಜೀವಿಗೂ ಇಲ್ಲ. ಆದರೆ ನೋಡು, ಗಂಡು ಗಂಡನ್ನು ಮದುವೆಯಾಗುವುದಿಲ್ಲ, ಹೆಣ್ಣು ಹೆಣ್ಣನ್ನು ಮದುವೆಯಾಗುವುದಿಲ್ಲ. ಆ ಎರಡು ಜಾತಿಗಳ ಹೂಡಿ ಹುಟ್ಟಿಸಿದ ದೇವರೇ ಇಷ್ಟೆಲ್ಲವೂ. ಉಳಿದಷ್ಟು ಊರಿಗಷ್ಟೇ, ದೇವರಿಗಷ್ಟೇ. ಅಡ್ಡ ಬಂದರೆ ಯಾರೇನು ಮಾಡುತ್ತಾರೆ?
ಅದು ಹೋಗಲಿ ಬಿಡಜ್ಜಿ ಈ ವಿಷಯ. ಒಂದೊಂದು ಕಾಲದಲ್ಲಿ ಒಂದೊಂದು ದೇಶದಲ್ಲಿ ಒಂದೊಂದು ರೀತಿ ನೀತಿ ರುಜುವಾತುಗಳು ಇದ್ದಿರಬೇಕು. ಹಾಗೆ ಒಂದು ಕಾಲಕ್ಕೆ ಸಮವಾಗಿ ಕಂಡಿದ್ದು ಇನ್ನೊಂದು ಕಾಲಕ್ಕೆ ಸಮವೆನಿಸಲಾರದು. ಒಂದು ಗುಂಪಿಗೆ ಸಮ ಕಂಡದ್ದು ಇನ್ನೊಂದು ಗುಂಪಿಗೆ ಸರಿ ಕಾಣಲಾರದು. ಜಾತಿ ಕಟ್ಟಳೆಗಳನ್ನುವುದೆಲ್ಲವೂ ಅಂಥದ್ದೇ ಅಲ್ಲವೇ? ನನಗೆ ಈ ರಾಮಾಯಣದಂಥ ಕಥೆಗಳಲ್ಲಿ ನಂಬಲು ಸಾಧ್ಯವಾಗದ ಒಂದು ಸಂಗತಿ ಎಂದರೆ ಅದು ಯಾವುದು? ದಶರಥನ ಪಟ್ಟವನ್ನು ಬಿಡುವಾಗ ಅವನಿಗೆ 10,000 ವರ್ಷವಾಗಿತ್ತು ಎಂಬ ಲೆಕ್ಕಾಚಾರ. ದೇವರೇ ಇಂದಿನವರೆಗೆ ಅಷ್ಟೊಂದು ಆಯುಷ್ಯ ಕೊಟ್ಟು ನಮಗೆ 100 ವರ್ಷ ಪೂರ ಕೊಡುವುದಾದರೂ ಏತಕ್ಕೆ ಎಂಬ ಸಂಗತಿ. ನನಗೆ ಅಷ್ಟು ಕೊಟ್ಟವನೆಂದು ತಿಳಿ ಬದುಕುತ್ತೀಯಾ? ಬದುಕಿ ಏನು ಮಾಡುವುದು ನೀನು ಹೇಳು? ಅದೇ ಕೆಲಸ. ಬಿತ್ತುವುದು, ಕೊಯ್ಲು ಕೊಯಿಸುವುದು, ಬೆಳೆದ ಭತ್ತವನ್ನು ತರುವುದು, ಅನ್ನ ಬೇಯಿಸಿ ತಿನ್ನುವುದು. ಒಂದು ದಿನ ಅದನ್ನೇ, ವರ್ಷ ವರ್ಷವೂ ಅದೇ. ನಾನು ನೋಡು ಇಷ್ಟುವರೆಗೂ ಏನು ಮಾಡಿದ್ದು ಅದೊಂದೇ, ನೀನು ಮಾಡಿದ್ದೂ ಅದೇ ಅನ್ನು. ಏಕೆ ನನಗೆ ಅಂಥ ದೊಡ್ಡ ಆಯುಷ್ಯು? ಅದನ್ನು ತೆಗೆದುಕೊಂಡು ನಾವು ಏನು ಮಾಡಬೇಕು? ಅವನ ಸೃಷ್ಟಿಯಲ್ಲಿ ಯಾವ ಪ್ರಾಣಿಗೂ ಕೊಡದಿದ್ದಿರುವುದು ದೀರ್ಘ ಆಯುಷ್ಯು ನನಗೆ ಏತಕ್ಕೆ ಬೇಕು? ಈ ಅಶ್ವತ್ಥಕಟ್ಟೆಯ ಮರಕ್ಕೂ ಅಷ್ಟು ಆಯುಷ್ಯವನ್ನು ಅವನು ಕೊಟ್ಟಿರಲಾರ. ದಶರಥನಿಗಾದದ್ದಲ್ಲವೇ ಮರುಳು? ಅವನ ಸೊಸೆ 8 ವರ್ಷ ಪ್ರಾಯದವಳಾಗ ಮದುವೆ ಆಗಿತ್ತಂತೆ. ಸೀತೆ ಕಾಡಿಗೆ ಹೋಗುತ್ತಿದ್ದರೆ 14 ವರ್ಷದಲ್ಲೇ ಅವಳಿಗೆ ಬಾಣಂತನವಾಗುತ್ತಿರಬೇಕು ಏನೋ. ಹಾಗೆ ಅದೇ ಲೆಕ್ಕಾಚಾರದಲ್ಲಿ ಆ ದಶರಥನ ಮೂರು ಮಂದಿ ಹೆಂಡಂದಿರಿಗೂ ಮಕ್ಕಳು ಹುಟ್ಟುತ್ತವೆ ಹೇಗಿದ್ದರೆ ಭೂಮಿಯ ಮೇಲೆ ದಶರಥನೊಬ್ಬನ ಮಕ್ಕಳಿಗೇನು ಈ ನೆಲ ಸಾಕಾಗದೆ ಹೋಗಲು ಬರಬಹುದೇ? ಮತ್ತೇನು ಕೊಡುವುದಾದರೂ ಕಷ್ಟ, ಆಯುಷ್ಯ ಕೊಡುವುದೊಂದೇ ಸುಲಭ ಎಂದು.